ಸರ್ವ ಸಂಕಷ್ಟಗಳನ್ನು ದೂರ ಮಾಡುವ ಮಂಡ್ಯದ ಗುತ್ತಲಿನ ಶ್ರೀ ಅರ್ಕೇಶ್ವರ ಸ್ವಾಮಿ ದೇವಾಲಯದಲ್ಲಿ ಮೂರನೇ ಕಾರ್ತಿಕ ಸೋಮವಾರದ ದಿನದಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಅದ್ಧೂರಿ ಮತ್ತು ಅರ್ಥಪೂರ್ಣವಾಗಿ ಜರುಗಿದವು. ಮುಂಜಾನೆಯಿಂದಲೇ ಮಂಡ್ಯ ಜಿಲ್ಲೆ ಸೇರಿದಂತೆ ವಿವಿಧ ಭಾಗಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತರು ಸರದಿಯಲ್ಲಿ ನಿಂತು ದೇವರ ದರ್ಶನ ಪಡೆದು ಪುನೀತರಾದರು. ವಿಶೇಷ ದಿನದ ಅಂಗವಾಗಿ ಅರ್ಕೇಶ್ವರ ಸ್ವಾಮಿಗೆ ಭವ್ಯ ರೀತಿಯಲ್ಲಿ ಅಲಂಕಾರ ಮಾಡಲಾಗಿತ್ತು. ಜೊತೆಗೆ ಪ್ರಸಾದ ವಿನಿಯೋಗ ಕೂಡ ಏರ್ಪಡಿಸಲಾಗಿತ್ತು. ಕಾರ್ತಿಕ ಸೋಮವಾರದಂದು ವಿಶೇಷ ಪೂಜೆ ಸಲ್ಲಿಸಿದರೆ ವಿಶೇಷ ಭಾಗ್ಯಗಳು ದಕ್ಕುತ್ತವೆ ಎನ್ನುವಂತಹ ಆಶಯದಲ್ಲಿ ಭಕ್ತರು ಆಗಮಿಸಿದರು. ವಿಶೇಷವಾಗಿ ಮಹಿಳೆಯರು ಹರಕೆ ಕಟ್ಟಿ ಪುನೀತರಾದರು. ಹರಕೆ ಕಟ್ಟಿಕೊಂಡವರು ಹಣತೆ ಹಚ್ಚಿ ತಮ್ಮ ಹರಕೆಯನ್ನು ಪೂರೈಸಿದರು. ಕಡೆ ಸೋಮವಾರ ಕಾರ್ತಿಕವಾಗಿದ್ದರಿಂದ ನಿರೀಕ್ಷೆಗೂ ಮೀರಿ ಭಕ್ತರು ಆಗಮಿಸಿದರು. ಜೊತೆಗೆ ಅಸಂಖ್ಯಾತ ರೀತಿಯಲ್ಲಿ ಪೊಲೀಸರನ್ನು ಕೂಡ ನಿಯೋಜನೆ ಮಾಡಲಾಗಿತ್ತು. ದೇವಾಲಯಕ್ಕೆ ಭೇಟಿ ನೀಡಿದ ಎಲ್ಲ ಭಕ್ತರಿಗೂ ಕೂಡ ಪ್ರಸಾದ ವಿನಿಯೋಗ ಕೂಡ ವ್ಯವಸ್ಥೆ ಮಾಡಲಾಗಿತ್ತು. ಮುಂಜಾಗ್ರತಾ ಕ್ರಮವಾಗಿ ಬಿಗಿ ಪೊಲೀಸ್ ವ್ಯವಸ್ಥೆಯನ್ನು ಕೂಡ ಕಲ್ಪಿಸಲಾಗಿತ್ತು. ಸರಿಯಾದ ಸಮಯಕ್ಕೆ ಸಾರಿಗೆ ಬಸ್ಗಳು ಬರುತ್ತಿಲ್ಲ ಎಂದು ಆಪಾದಿಸಿ ಮಳವಳ್ಳಿ ತಾಲೂಕಿನ ಚಿಕ್ಕಮಲಗೋಡು ಬಳಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದ್ದಾರೆ.
ಬಸ್ ಬಂದರೂ ಕೂಡ ಗ್ರಾಮದಲ್ಲಿ ನಿಲ್ಲಿಸಿಲ್ಲ ಅಂತ ಆರೋಪವನ್ನು ವ್ಯಕ್ತಪಡಿಸಿದ್ದಾರೆ. ಕೆಎಸ್ಆರ್ಟಿಸಿ ಬಸ್ ತಡೆದು ಚಿಕ್ಕಮಲಗೋಡು ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ತಮ್ಮ ಆಕ್ರೋಶವನ್ನು ಹೊರಹಾಕಿದ್ದಾರೆ. ಸಮಯಕ್ಕೆ ಸರಿಯಾಗಿ ಬಸ್ಗಳು ಬರುತ್ತಿಲ್ಲ, ಮಳವಳ್ಳಿ ಮಾರ್ಗದಲ್ಲಿ ತೆರಳುವ ಬಸ್ಗಳು ಸರಿಯಾಗಿ ನಿಲ್ಲುತ್ತಿಲ್ಲ, ನಿತ್ಯ ನೂರಾರು ವಿದ್ಯಾರ್ಥಿಗಳು ಬಸ್ ಇಲ್ಲದೆ ಪರದಾಡುತ್ತಿದ್ದಾರೆ ಅಂತ ಆಪಾದಿಸಿದ್ದಾರೆ. ಮತ್ತೆ ಕೆಲ ಬಸ್ಗಳು ಗ್ರಾಮದಲ್ಲಿ ನಿಲ್ಲಿಸದೆ ಹೋಗುತ್ತಿದ್ದಾವೆ ಅಂತ ಆಪಾದಿಸಿದ್ದಾರೆ. ಮಂಡ್ಯ ಮಳವಳ್ಳಿ ಮಾರ್ಗದ ಬಸ್ ತಡೆದು ಆಕ್ರೋಶವನ್ನು ಕೂಡ ವ್ಯಕ್ತಪಡಿಸಿದರು. ಚಾಲಕರು, ನಿರ್ವಾಹಕರು ಹಾಗೂ ಸ್ಥಳಕ್ಕೆ ಬಂದ ಅಧಿಕಾರಿಗಳಿಗೆ ಗ್ರಾಮಸ್ಥರು ಮತ್ತು ವಿದ್ಯಾರ್ಥಿಗಳು ತರಾಟೆಗೆ ತೆಗೆದುಕೊಂಡರು. ವಿಶ್ವವಿಖ್ಯಾತ ಶ್ರೀ ವೈಷ್ಣವ ಕ್ಷೇತ್ರ ಮೇಲುಕೋಟೆಗೆ ಉಪರಾಷ್ಟ್ರಪತಿ ಸಿಪಿ ರಾಧಾಕೃಷ್ಣನ್ ಭಾನುವಾರ ಭೇಟಿ ನೀಡಿ ಇಲ್ಲಿನ ಆರಾಧ್ಯ ದೈವ ಚೆಲುವನಾರಾಯಣಸ್ವಾಮಿ ದರ್ಶನ ಪಡೆದರು. ಬೆಂಗಳೂರಿನಿಂದ ವಾಯುಸೇನೆ ಹೆಲಿಕಾಪ್ಟರ್ ಮೂಲಕ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಮೈದಾನದಲ್ಲಿ ನಿರ್ಮಿಸಿದ್ದ ಹೆಲಿಪ್ಯಾಡ್ಗೆ ಆಗಮಿಸಿದರು. ಉಪರಾಷ್ಟ್ರಪತಿಗೆ ಹೆಲಿಪ್ಯಾಡ್ ಬಳಿಯೇ ರಾಷ್ಟ್ರಗೀತೆಯ ಗೌರವ ಸಲ್ಲಿಸಲಾಯಿತು. ರಾಜ್ಯಪಾಲ ತಾವರ್ಚಂದ್ ಗೆಹ್ಲೋತ್, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಮಾಜಿ ಸಚಿವ ಪುಟ್ಟರಾಜು ಅವರೊಂದಿಗೆ ಬಂದಿಳಿದ ಉಪರಾಷ್ಟ್ರಪತಿಗಳನ್ನು ಸರ್ಕಾರದ ಪರವಾಗಿ ಜಿಲ್ಲಾ ಉಸ್ತುವಾರಿ ಸಚಿವ ಚೆಲುವರಾಯಸ್ವಾಮಿ, ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ, ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿಯವರು ಪುಷ್ಪಗುಚ್ಛ ಮೂಲಕ ಆತ್ಮೀಯವಾಗಿ ಬರಮಾಡಿಕೊಂಡರು. ಹೆಲಿಪ್ಯಾಡ್ ಮೈದಾನದಿಂದ ಕಾರಿನಲ್ಲಿ ದೇವಾಲಯಕ್ಕೆ ಆಗಮಿಸಿದ ಉಪರಾಷ್ಟ್ರಪತಿಗಳು 45 ನಿಮಿಷ ದೇವಾಲಯದಲ್ಲಿದ್ದು ಹೆಲಿಪ್ಯಾಡ್ ತಲುಪಿ ಹಾಸನ ಜಿಲ್ಲೆಯ ಶ್ರವಣಬೆಳಗೊಳಕ್ಕೆ ತೆರಳಿದರು. ಉಪರಾಷ್ಟ್ರಪತಿ ಆಗಮಿಸಿದ ಹಿನ್ನೆಲೆಯಲ್ಲಿ ಅವರು ಸಂಚರಿಸುವ ಮಾರ್ಗಗಳಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತ್ ವ್ಯವಸ್ಥೆ ಮಾಡಲಾಗಿತ್ತು. ಮೇಲುಕೋಟೆ ಕ್ಷೇತ್ರವನ್ನು ಸಮಗ್ರವಾಗಿ ಅಭಿವೃದ್ಧಿಪಡಿಸಬೇಕು ಎಂದು ಸ್ಥಾನಿಕರು, ಅರ್ಚಕರು, ಪಾರಪತ್ಯಗಾರರು ಉಪರಾಷ್ಟ್ರಪತಿ ಬಳಿ ಮನವಿ ಮಾಡಿಕೊಂಡರು.
ಈ ಸಂದರ್ಭದಲ್ಲಿ ಮಾತನಾಡಿದ ರಾಧಾಕೃಷ್ಣನ್, ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಜಿಲ್ಲಾ ಉಸ್ತುವಾರಿ ಸಚಿವ ಚಲುವರಾಯಸ್ವಾಮಿ ಸಹಕಾರದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳ ಸಮನ್ವಯದಲ್ಲಿ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲು ಪ್ರಾಮಾಣಿಕವಾಗಿ ಸ್ಪಂದಿಸುವುದಾಗಿ ಭರವಸೆ ನೀಡಿದರು. ಈ ಸಂದರ್ಭದಲ್ಲಿ ಬಿಸಿ ಶಿವಾನಂದಮೂರ್ತಿ, ಶ್ರೀನಿವಾಸ್, ಬಸವರೆಡ್ಡಪ್ಪ ಮಜರಾಯಿ, ತಹಶೀಲ್ದಾರ್ ತಿಮ್ಮೇಗೌಡ, ದೇವಾಲಯದ ಕಾರ್ಯನಿರ್ವಾಹಕ ಅಧಿಕಾರಿ ಶೀಲಾ, ಪಾರುಪತ್ಯಗಾರ್ ಸ್ಥಾನಾಚಾರ್ಯ ಶ್ರೀನಿವಾಸ್ ನರಸಿಂಹನ್ ಗುರೂಜಿ ಸೇರಿದಂತೆ ಅನೇಕರಿದ್ದರು. ಮದ್ದೂರು ತಾಲೂಕಿನ ಆರೆತಿಪುರ ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘದ 9 ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು 8 ಸ್ಥಾನವನ್ನು ಪಡೆದು ಹಾಲು ಉತ್ಪಾದಕರ ಸಹಕಾರ ಸಂಘದ ಚುಕ್ಕಾಣಿ ಹಿಡಿದರು. ಕಾಂಗ್ರೆಸ್ ಮುಖಂಡ ಮನು ನೇತೃತ್ವದಲ್ಲಿ ಚುನಾವಣೆ ಎದುರಿಸಿದ ಅಭ್ಯರ್ಥಿಗಳು 9 ಸ್ಥಾನಗಳಲ್ಲಿ 8 ಸ್ಥಾನ ಗೆಲ್ಲುವ ಮೂಲಕ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಗ್ರಾಮದ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ತಮ್ಮ ವಶಕ್ಕೆ ಪಡೆದುಕೊಂಡರು.
ತಿಪ್ಪೂರು ಹಾಲು ಉತ್ಪಾದಕರ ಸಹಕಾರ ಸಂಘದಿಂದ ಇವತ್ತು ಚುನಾವಣೆ ನಡೆದಿದ್ದು, 9 ಸ್ಥಾನದಿಂದ 8 ಸ್ಥಾನವನ್ನು ಕಾಂಗ್ರೆಸ್ ಬೆಂಬಲದಿಂದ ಜಯಗಳಿಸಿದ್ದು ಮತ್ತು ಆರ್ಯತಿಪ್ಪೂರು ಗ್ರಾಮಸ್ಥರು ಹಾಗೂ ಷೇರುದಾರರಿಗೆ ಮತ್ತು ನಮ್ಮ ನಾಯಕರು ಆದಂಥ MLA ಆದಂಥ ಉದಯಣ್ಣನವರು ಹಾಗೂ ಚೆಲುವಣ್ಣವರು, ರಾಜೀವ್ ಅವರು, ಸಂದರ್ಶ್ ಅವರು, ಹರೀಶ್ ಅಣ್ಣವರು, ಇನ್ನೂ ಹಲವು ನಾಯಕರುಗಳು ಹಾಗೂ ಹಳ್ಳಿಕೆರೆ ಸತೀಶಣ್ಣ ಸಹಕಾರದಿಂದ ಮತ್ತು ಶಂಕರೇಗೌಡರ ಸಹಕಾರದಿಂದ ಜಯಭೇರಿಯನ್ನು ಸಾಧಿಸಿದ್ದೇವೆ. ಎಲ್ಲರಿಗೂ ಹೃತ್ಪೂರ್ವಕವಾದ ಅಭಿನಂದನೆಗಳು. ಹಾಗೂ ನಾನು ಇನ್ನು ಎಲ್ಲ ಡೈರೆಕ್ಟರ್ಗಳು ಸೇರಿ ಆರೆತಿಪುರ ಹಾಲು ಉತ್ಪಾದಕರ ಸಹಕಾರ ಸಂಘವನ್ನು ಹೆಚ್ಚಿನ ಉನ್ನತ ರೀತಿಯಲ್ಲಿ.
ಈ ಸಂದರ್ಭದಲ್ಲಿ ಸಮಾಜ ಸೇವಕ ಹಳ್ಳಿಕೆರೆ ಸತೀಶ್, ಕಾಂಗ್ರೆಸ್ ತಾಲೂಕು ಪ್ರಚಾರ ಸಮಿತಿಯ ಅಧ್ಯಕ್ಷ ನಿತಿನ್, ನೂತನ ಚುನಾಯಿತ ಅಭ್ಯರ್ಥಿ ಮನೋಹರ್ ಅವರನ್ನು ಹಾರ ಹಾಕಿ ಅಭಿನಂದಿಸಿ ಸಿಹಿ ತಿನ್ನಿಸಿದರು.
ಸಹಕಾರ ಸಂಘದ 9 ಸ್ಥಾನಗಳ ಪೈಕಿ 8 ಸ್ಥಾನಗಳನ್ನು ನಮ್ಮ ಮನು ನೇತೃತ್ವದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಜಯಬೇರಿ ಬಾರಿಸಿದ್ದಾರೆ. ನಾನು ಅದಕ್ಕೆ ಕಂಗ್ರಾಚುಲೇಷನ್ ತಿಳಿಸ್ತೇನೆ. ಒಳ್ಳೇದಾಗಲಿ ಮನು, ನಿಮಗೆ ಪಕ್ಷನ ಅಧಿಕಾರಕ್ಕೆ ತರುವಂಗೆ ಶ್ರಮಿಸಿ ಅಲ್ಲ, ಹಾಲು ಉತ್ಪಾದಕರ ಸಂಘನ ಇನ್ನೂ ಎತ್ತರಕ್ಕೆ ತಗೊಂಡೋಗಿ ಅದನ್ನ ಬೆಳವಣಿಗೆ ಕಾಣುವಂಗೆ ನೀವು ಸಹಕಾರ ಇರಲಿ. ಮತ್ತೆ ಸಂಘ ತುಂಬಾ ಆರ್ಥಿಕವಾಗಿ ಮುಂದಕ್ಕೆ ಬರುವಂಗೆ ಸಾಕು ಶ್ರಮಿಸಿ ನೀವೆಲ್ಲ ಸೇರ್ಕೊಂಡು ಅಂತ ಹಾರೈಸ್ತೀನಿ.
ಈ ಸಂದರ್ಭದಲ್ಲಿ ಶಂಕರಗೌಡ, ಅಲೋಕ್ ಸೇರಿದಂತೆ ಅನೇಕ ಕಾರ್ಯಕರ್ತರು ಮತ್ತು ಮುಖಂಡರು ಹಾಜರಿದ್ದರು. ಪಾಂಡವಪುರ ತಾಲೂಕು ಆಡಳಿತದ ವತಿಯಿಂದ 538ನೇ ಕನಕ ಜಯಂತಿಯನ್ನು ಇತ್ತೀಚೆಗೆ ಆಚರಿಸಲಾಯಿತು. ಕನಕದಾಸರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವ ಮೂಲಕ ಕಾರ್ಯಕ್ರಮ ಉದ್ಘಾಟಿಸಲಾಯಿತು.
ಕನಕದಾಸರ ಕೀರ್ತನೆಗಳು, ಸಾಹಿತ್ಯ ಕೊಡುಗೆಗಳು ಕೇವಲ ಒಂದು ದಿನಕ್ಕೆ ಸೀಮಿತವಾಗಬಾರದು ಅಂತ ಶಾಸಕ ದರ್ಶನ್ ಪುಟ್ಟಣ್ಣ ಹೇಳಿದರು. ಮುಂದಿನ ದಿನಗಳಲ್ಲಿ ಎಲ್ಲ ಶರಣ ಸಂತರ ಜಯಂತಿಗಳನ್ನು ಒಂದೇ ಸೂರಿನಡಿ ಆಚರಿಸುವ ಯೋಜನೆ ನಡೆಯುತ್ತಿದೆ ಅಂತ ಅವರು ತಿಳಿಸಿದರು.
ಕಂಡ್ರೆ ಅದು ಕಾರ್ಯ ಏನೂ ಉಪಯೋಗ ಇಲ್ಲ. ಅದೇನಿದ್ರು ನಾವು ದಿನನಿತ್ಯ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡಿದ್ರೆ ಮಾತ್ರ ಅದಕ್ಕೆ ಏನಾದರೂ ಸಾರ್ಥಕ ಐತೆ. ಇದು ಯಾಕೆಂದರೆ ಅದಕ್ಕೆ ನಮ್ಮ ನಡೆಯಲ್ಲಿ ನಾವು ಅದನ್ನು ತೋರಿಸ್ಬೇಕಾಯ್ತು. ಈಗ ನಮ್ಗೆ ಇಲ್ಲಿರೋ ಎಲ್ಲರ ಮೇಲೂ ಕೈ ಕೂದ್ರೆ ರಕ್ತ ಕೆಂಪಿಗೆ ಇರುತ್ತೆ. ಆದರೆ ಯಾವ್ಯಾವ ಥರ ಗಲಾಟೆಗಳಾಯ್ತದೆ ಅಂತ ನಿಮಗೆ ಗೊತ್ತಿರೋಂಥದ್ದು. ಅದನ್ನು ನಾವು ನನಗನ್ಸು ಮುಂದಿನ ವರ್ಷದಿಂದ ಅಥವಾ ಈ ವರ್ಷದಿಂದನೇ ಯಾವುದೇ ಒಂದೇ ಜಯಂತಿ ಬಂದರೂ ಎಲ್ಲ ಒಗ್ಗಟ್ಟಾಗಿ ಒಂದು ಸಮಿತಿ ಮಾಡ್ಕೊಂಡು ಕೆಲಸ ಮಾಡ್ರಿ ಅನ್ನೋದು ನಾವು ನಿಮ್ಮಲ್ಲಿ ಕೇಳ್ಕೊಳ್ಳೋದು. ಅದರಿಂದ ಅಲ್ಲಿಂದನೇ ಶುರುವಾಗಲಿ.
ತಾಲೂಕು ಪಂಚಾಯಿತಿ ಕಾರ್ಯದರ್ಶಿ ವೀಣಾ ಮಾತನಾಡಿ, ಕನಕದಾಸರು ಸಾಹಿತ್ಯ ಮತ್ತು ಸಂಗೀತ ಕ್ಷೇತ್ರಕ್ಕೆ ಅಪಾರ ಸೇವೆ ಮಾಡಿದ್ದಾರೆ. ಡಾಕ್ಟರ್ ರಾಜ್ಕುಮಾರ್ ಅಂತಹ ಮಹಾನ್ ನಟರು ಅವರ ಕೀರ್ತನೆಗಳನ್ನು ಜೀವಂತಗೊಳಿಸಿದ್ದಾರೆ ಅಂತ ಹೇಳಿದರು.
ಜಯಂತಿಯನ್ನು ಎಲ್ಲರ ಸಂಭ್ರಮದಿಂದ, ಸಡಗರದಿಂದ ಎಲ್ಲರೂ ಆಚರಣೆ ಮಾಡಿದ್ದೀವಿ. ಏನಕ್ಕಪ್ಪ ಅಂತಂದರೆ, ಈಗ ಅವರು ಈಗ ಹೇಳಿದ್ದಾರೆ ಅವ್ರದ್ದು ಹೇಗೆ, ಅವ್ರದ್ದು ಚರಿತ್ರೆ ಹೇಗೆ, ಅವ್ರು ಯಾವ ರೀತಿ ಬಂದಿದ್ದಾರೆ ಅಂತ. ಮೊದಲಿಗೆ ಈಗ ಅವರು ಜೀವನ ಮಾಡಿದ್ದು, ಬದುಕಿದ್ದು 16ರಿಂದ 15 ಅಥವಾ 16, 17ನೇ ಶತಮಾನದ ಆಸುಪಾಸಿನವಾದ ಕೊಡುಗೆಗಳನ್ನು ನೀಡಿ.
ಉಪನ್ಯಾಸಕ ಚೆಲುವೇಗೌಡ ಮಾತನಾಡಿ, ಕನಕದಾಸರು ಹಾವೇರಿ ಜಿಲ್ಲೆಯ ಬ್ಯಾಡಗ್ರಾಮದಲ್ಲಿ ಬೀರಪ್ಪ ನಾಯಕ ಮತ್ತು ಬಚ್ಚಮ್ಮ ದಂಪತಿಗೆ ಜನಿಸಿದರು. ಅವರ ಮೂಲ ಹೆಸರು ತಿಮ್ಮಪ್ಪ ನಾಯಕ ಎಂದಿದ್ದು, ಅವರು ಬೆಳೆದಿದ್ದು ಕಾಗನಹಳ್ಳಿಯಲ್ಲಿ ಅಂತ ಹೇಳಿದರು.
ಎರಡು ಪದ ವ್ಯಾಸಕೂಟ, ದಾಸಕೂಟ ಅಂತಿತ್ತು. ವ್ಯಾಸಕೂಟದಲ್ಲಿ ವ್ಯಾಸರಾಯರು ಪ್ರಮುಖರಾಗಿ ಕಾಣಿಸ್ಕೊಂಡ್ರೆ ಅವರ ಪರಮಶಿಷ್ಯರಾಗಿ ಪುರಂದರದಾಸರು, ಕನಕದಾಸರು ಕಂಡುಕೊಂಡ್ರು. 16ನೇ ಶತಮಾನದಲ್ಲಿ ಇವರಿಬ್ಬರು ಕೂಡ ಅಶ್ವಿನಿ ದೇವತೆಗಳು ಅಂತೇಳಿ ಕರೀತಾ ಇದ್ರು ಕನಕದಾಸರನ್ನ, ಪುರಂದರದಾಸರು. ಪುರಂದರದಾಸರು ಮೇಲ್ವರ್ಗದಿಂದ ಕೆಳಕ್ಕೆ ಬಂದರು, ಕೆಳಸ್ತರಕ್ಕೆ ಬಂದರು. ಆಗರ್ಭ ಶ್ರೀಮಂತವರಾಗಿದ್ದು, ವ್ಯಾಪಾರಸ್ಥರಾಗಿದ್ದು, ಕೊನೆಗೆ ಎಲ್ಲವನ್ನೂ ತ್ಯಾಗ ಮಾಡಿ ವೈರಾಗ್ಯಪರರಾಗಿ ಸಾಮಾನ್ಯರ ಜನಗಳನ್ನ ಭಿಕ್ಷಾಪಾತ್ರೆ ಹಿಡ್ಕೊಂಡು ಮನೆ ಮನೆಗೆ ಹೋದರು. ಕನಕದಾಸರು ಸಾಮಾನ್ಯ ವರ್ಗದಲ್ಲಿ ಹುಟ್ಟುತ್ತವರು, ಮೇಲವರ್ಗಕ್ಕೇರಿದ್ರು. ಇವರಿಬ್ಬರ ಚಿತ್ರಣಗಳು ಕೂಡ, ಇವರಿಬ್ಬರು ವ್ಯಾಸರಾಯರ ಶಿಷ್ಯರೇ, ಆದರೆ ಇವರಿಬ್ಬರ ಚರಿತ್ರೆಗಳು ಮಾತ್ರ ಒಂದು ರೀತಿಯಲ್ಲಿ ಭಿನ್ನ ಭಿನ್ನವಾಗಿ. ಅವರು ಲಕ್ಷಾಂತರ, ಪುರಂದರದಾಸರು ಲಕ್ಷಾಂತರ ಕೀರ್ತನೆಗಳ ರಚಿಸಿದ್ರು. ಆದರೆ ಕನಕದಾಸರು ಸುಳಾದಿಗಳು, ಕೀರ್ತನೆಗಳು ಇವೆಲ್ಲನ ಬರೆಯುವುದರ ಜೊತೆಗೆ ಮಹಾಕಾವ್ಯಗಳನ್ನು ಕೊಟ್ಟರು.
ಈ ಸಂದರ್ಭದಲ್ಲಿ ಹುಚ್ಚೇಗೌಡ, ಬಸವರಡಪ್ಪ ರೋಣದ, ಧರ್ಮಶೆಟ್ಟಿ, ಸತೀಶ್ ಕುಮಾರ್, CR Ramesh, Vijay Kumar, Revanna ಸೇರಿದಂತೆ ಅನೇಕರಿದ್ದರು.
ಮಳವಳ್ಳಿ ತಾಲೂಕಿನ ಅಲಗೂರು ಚನ್ನಪಟ್ಟಣ ರಸ್ತೆಯಲ್ಲಿರುವ ಅಲಗೂರು ಲಯನ್ಸ್ ಕ್ಲಬ್ ಭವನದಲ್ಲಿ ಹೊಲಿಗೆ ತರಬೇತಿ ಶಿಬಿರವನ್ನು ಪ್ರಾಂತೀಯ ಅಧ್ಯಕ್ಷರಾದ ಎನ್ ಸೋಮೇಗೌಡ ಗಿಡಕ್ಕೆ ನೀರು ಹಾಕುವ ಮೂಲಕ ಉದ್ಘಾಟಿಸಿದರು. ಕಾರ್ಯಕ್ರಮದಲ್ಲಿ 30ಕ್ಕೂ ಹೆಚ್ಚು ಮಹಿಳೆಯರು ಪಾಲ್ಗೊಂಡಿದ್ದರು.
ನಮ್ಮ ತಗ್ಸಕ್ಕೆ ಮಾತ್ರ ಸೇರಿಸ್ಕೊಳ್ಳೋರು.
ಪ್ರಾಂತೀಯ ಅಧ್ಯಕ್ಷರಾದ ಸೋಮೇಗೌಡ ಮಾತನಾಡಿ, ಮಂಡ್ಯ ಜಿಲ್ಲೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿರುವ ಅಲಗೂರು ಲಯನ್ಸ್ ಕ್ಲಬ್ ಒಳ್ಳೆಯ ಸೇವೆ ಸಲ್ಲಿಸುತ್ತಿದ್ದು, ಹಲವಾರು ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದಾರೆ. ಅದರಲ್ಲಿ ಮಹಿಳೆಯರಿಗೆ ಹೊಲಿಗೆ ತರಬೇತಿ ಶಿಬಿರವನ್ನು ಆರಂಭಿಸಿದ್ದು, ಒಬ್ಬ ಮಹಿಳೆ ಮನೆಯಲ್ಲಿ ಸುಮ್ಮನೆ ಮನೆಯಲ್ಲಿ ಕುಳಿತುಕೊಳ್ಳುವ ಬದಲು ತಮ್ಮ ಕೈಯಲ್ಲಿ ಒಂದು ವೃತ್ತಿ ಇದ್ದರೆ ಜೀವನ ಸಾಗಿಸಬಹುದು ಅಂತ ಹೇಳಿದರು. ಸಂಪಾದನೆ ಮಾಡಲು ಅವಕಾಶ ಸಿಗುತ್ತದೆ. ಜೊತೆಗೆ ಮೈಸೂರು ಜಿಲ್ಲೆಯ ನಂಜನಗೂಡಿನಲ್ಲಿ ಲಯನ್ಸ್ ಕ್ಲಬ್ ವತಿಯಿಂದ ನಡೆಯುತ್ತಿರುವ 60 ಮಹಿಳೆಯರು ಹೊಲಿಗೆ ತರಬೇತಿ ಪಡೆಯುತ್ತಿದ್ದಾರೆ. ಅದರಲ್ಲಿ ಒಂದೊಂದು ತಂಡ ಮಾಡಿದ್ದಾರೆ ಅಂತ ಅವರು ವಿವರಣೆ ನೀಡಿದರು.
ಒಂದೊಂದು ಬ್ಯಾಚ್ ಮಾಡಿದ್ದಾರೆ. ಆ ಬ್ಯಾಚ್ ವೈಸ್ ತರಬೇತಿ ಪಡ್ಕೊಂಡು ಹೊರಗಡೆ ಹೋಗ್ತಾರೆ. ಇಲ್ಲ ನಾನು ಎಲ್ಲೂ ಹೊರಗಡೆ ಹೋಗಲ್ಲ, ನಿಮ್ಮ ಸಂಸ್ಥೆಯಲ್ಲೇ ಕೆಲಸ ಮಾಡ್ತೀನಿ ಅನ್ನೋರಿಗೆ ಒಂದು 50 ಮಿಷಿನ್ ಹಾಕಿದ್ದಾರೆ. ಕಾಟನ್ ಬ್ಯಾಗ್ಗಳನ್ನ ಹೊಲ್ದು ಹೊಲ್ದು ಅವರೇ ಮಾರ್ಕೆಟಿಂಗ್ ಮಾಡ್ತಿದ್ದಾರೆ. ನಿಮ್ಗೇನು ಮಾಡ್ತಾರೆ, ಒಂದು ಬ್ಯಾಗ್ ಹೊಲ್ದ್ರೆ ಇಷ್ಟು ಅಂತೇಳಿ ನಿಮಗೆ ಲೇಬರ್ ಕೊಡ್ತಾರೆ. ಲಯನ್ಸ್ ಸಂಸ್ಥೆ, ನಂಜನಗೂಡು ಲಯನ್ಸ್ ಸಂಸ್ಥೆ ಏನು ಮಾಡುತ್ತೆ, ಆ ಬ್ಯಾಗ್ನ ಮಾರ್ಕೆಟಿಂಗ್ ಮಾಡುತ್ತೆ. ಕಂಪ್ನಿದು ಒಂದು ಸಿಂಬಲ್ ಹಾಕಬೇಕು, ಅದನ್ನು ಆ ಬ್ಯಾಗ್ ಮೇಲೆ ಪ್ರಿಂಟ್ ಹಾಕಿಸಿ ಬ್ಯಾಗನ್ನು ಇಷ್ಟು ರೂಪಾಯಿಗೆ ಅಂತ ಮಾರಾಟ ಮಾಡ್ತಾರೆ. ಈ ರೀತಿ 300 ಜನ ಮಹಿಳೆಯರು ಇವತ್ತು ಸ್ವಾವಲಂಬಿಗಳಾಗಿ ಯಾರ ಮೇಲೂ ಡಿಪೆಂಡ್ ಆಗ್ದೇನೆ, ತಂದೆ ತಾಯಿ ಮೇಲೆ, ಗಂಡನ ಮೇಲೆ ಅಥವಾ ಮಕ್ಕಳ ಮೇಲೆ ಡಿಪೆಂಡ್ ಆಗ್ದೇನೆ ಮಹಿಳೆಯರು ಸ್ವಾವಲಂಬಿಗಳಾಗಿ ಬದುಕುವಂಥ ಒಂದು ಸದಾವಕಾಶ ಇದು. ಹಾಗಾಗಿ ನಾನಾದರೂ ಭಾವಿಸ್ತೀನಿ ಅಧ್ಯಕ್ಷರೇ ಮತ್ತು ಎಲ್ಲ ಲಯನ್ಸ್ ಬಂಧುಗಳೇ, ಮಾರ್ಕೆಟಿಂಗ್ ಮಾಡಿಸೋ ಜವಾಬ್ದಾರಿ ನಮ್ಮದು. ನೀವು ತರಬೇತಿ ಕೊಡಿ, ಒಂದು 100 ಜನಕ್ಕೆ, 100 ಜನಕ್ಕೆ ತರಬೇತಿ ಕೊಡಿ. ನನ್ನದೇ ಒಂದು ಕಂಪ್ನಿ ಇದೆ, ನೀವು ಹೊಲ್ಕೊಟ್ಟಂಥ ಬ್ಯಾಗ್ನ ನನ್ನ ಕಂಪ್ನಿಗೆ ನಾನು ಪರ್ಚೇಸ್ ಮಾಡ್ತೀನಿ. ನಂಬರ್ 1. ಲಯನ್ಸ್ ಸಂಸ್ಥೆ ಲೋಗೋ ಹಾಕಿ ಕೊಡೋದ್ರಿಂದ ಏನಾಗುತ್ತೆ, ಲಯನ್ಸ್ ಲೋಗೋ ಹಾಕೊಡಿ, ನಮ್ಗೆ ಬ್ಯಾಗ್ ಕೊಡಿ, ಒಂದು 100 ಬ್ಯಾಗ್ ಕೊಡಿ, ನಮ್ಮ ಮನೇಲಿ ಕಾರ್ಯಕ್ರಮ ಇದೆ, ನಮ್ಮದು ಲಯನ್ಸ್ ಕ್ಲಬ್ದೇ ಒಂದು ದೊಡ್ಡ ಕಾರ್ಯಕ್ರಮ ಇದೆ, ನನಗೆ 200 ಬ್ಯಾಗ್ ಕೊಡಿ, 300 ಬ್ಯಾಗ್ ಕೊಡಿ, ನಾನು ಗೃಹಪ್ರವೇಶ ಮಾಡ್ತಾಯಿದ್ದೀನಿ, ನನಗೆ 500 ಬ್ಯಾಗ್ ಕೊಡಿ, ನನ್ನ ಲಯನ್ಸ್ ಲೋಗೋ ಹಾಕಿ ನನ್ನ ಜನಗಳಿಗೇನೋ ಕೊಡಬೇಕು. ಈ ಥರ ಸಾಕಷ್ಟು ಅವಕಾಶಗಳು ಸಿಗುತ್ತೆ ನಾವು ಕ್ರಿಯೇಟ್ ಮಾಡಿದ್ರೆ. ಹಾಗಾಗಿ ಆ ಕ್ರಿಯೇಟ್ ಮಾಡುವಂಥ ಒಂದು ವ್ಯವಸ್ಥೆನ ಇವತ್ತು ಅಲಗೂರು ಲಯನ್ಸ್ ಸಂಸ್ಥೆ ಎಲ್ಲ ಹಿರಿಯರು ಮತ್ತು ಅಧ್ಯಕ್ಷರು, ಸೆಕ್ರೆಟರಿ, ಕಾರ್ಯದರ್ಶಿ ಕಾರ್ಯಗತ ಮಾಡ್ತಿದ್ದಾರೆ. ಇದನ್ನು ನೀವೆಲ್ಲ ಸಾಕ್ಷೀಕರಿಸ್ತಾ ಇದ್ದೀರಿ. ಮುಂದಿನ ದಿನಗಳಲ್ಲಿ ನಿಮ್ಮಿಂದ ಬಾಯಿಂದ ಬಾಯಿಗೆ ಹೋಗುವಂಥದ್ದು ಇದು. ಎಲ್ಲಿಗೆ ಹೋಗ್ತಾ ಇದ್ದೀರಮ್ಮ ಅಂತ ಕೇಳಿದ್ರೆ, ನಾವು ಈ ಥರ ಒಂದು ಹೊಲಿಗೆ ತರಬೇತಿಗೆ ಹೋಗ್ತಾ ಇದ್ವಿ. ಒಂದು 3 ತಿಂಗಳಾದ್ಮೇಲೆ ಅದೇ ತರಬೇತಿ ಪಡ್ಕೊಂಡೆ, ಅಲ್ಲೇ ನನಗೆ ಕೆಲಸ, ಒಂದು 50 ಬ್ಯಾಗ್ ಹೊಲಿತೀನಿ.
ಕಾರ್ಯಕ್ರಮದಲ್ಲಿ ಪ್ರಾಂತೀಯ ಅಧ್ಯಕ್ಷರಾದ ಸೋಮೇಗೌಡ, ಚುಕ್ಕೇಗೌಡ, ಮನೋಹರ್, ಶ್ರೀನಿವಾಸ್, ಪ್ರವೀಣ್, ಡಾಕ್ಟರ್ ಶಂಸುದ್ದೀನ್ ಸೇರಿದಂತೆ ಸದಸ್ಯರು ಪಾಲ್ಗೊಂಡಿದ್ದರು.
ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ.